ನಮಸ್ಕಾರ. CLF cut off entry ಮಾಡ್ತಾ ಇದ್ವಿ. ಈಗ ಇಲ್ಲಿ ಲೆಂಡಿಂಗ್ಸ್ ಅಥವಾ ಕ್ಲೋಸ್ಡ್ ಲೋನಲ್ಲಿ ಎಂಟ್ರಿ ಮಾಡಿದ್ದೇವೆ. ಬೋರೋಯಿಂಗ್ಸ್ ನಮ್ಮಲ್ಲಿ ಯಾವುದೇ ಲೋನ್ ಇಲ್ಲದ ಕಾರಣ ಎಂಟ್ರಿ ಮಾಡಿಲ್ಲ. ನಾವೀಗ ಇಲ್ಲಿ ಅನ್ಮ್ಯಾಚ್ಡ್ ಅಮೌಂಟನ್ನು ನೋಡೋಣ. ಇಲ್ಲಿ ನೀವು ಕಾಣಬಹುದು, 8,25,200 ಅನ್ಮ್ಯಾಚ್ಡ್ ಅಮೌಂಟ್ ಇದೆ. ಇಲ್ಲಿ ಅನ್ಮ್ಯಾಚ್ಡ್ ಅಮೌಂಟ್ನಲ್ಲಿ ಯಾವುದೇ ಸಂಖ್ಯೆಗಳು ನಿಮಗೆ ಕಂಡುಬಂದಲ್ಲಿ ನೀವು ಮೊದಲು ಕಟ್-ಆಫ್ ಎಂಟ್ರಿ ಮಾಡಿರೋ ಮಾಹಿತಿಯನ್ನು ಚೆಕ್ ಮಾಡಬೇಕು. ಯಾವುದೇ ಡಾಟಾ ತಪ್ಪುಗಳಾಗಿದ್ದರೂ ಇಲ್ಲಿ ಅನ್ಮ್ಯಾಚ್ಡ್ ಅಮೌಂಟನ್ನು ನೀವು ಕಾಣ್ತೀರಿ. ನನಗೆ ಇಲ್ಲಿ 8,25,200 ಅನ್ಮ್ಯಾಚ್ಡ್ ಅಮೌಂಟ್ ಬಂದಿದೆ. ಯಾಕೆಂದರೆ ನಾನು ಕಟ್-ಆಫ್ ಎಂಟ್ರಿ ಚೆಕ್ ಮಾಡಿದಾಗ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ತಪ್ಪು ಎಂಟ್ರಿ ಆಗಿದೆ. ಯಾಕೆಂದರೆ ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಆಗಿಲ್ಲ, ಆದ್ದರಿಂದ ಇಲ್ಲಿ ಮಿಸ್ ಮ್ಯಾಚ್ ಆಗಿದೆ. ಈಗ ನಾನು ಇಲ್ಲಿ ಬ್ಯಾಂಕ್ ಆಪ್ಷನ್ನಲ್ಲಿ ಸರಿಯಾದ ಮಾಹಿತಿಯನ್ನು ಎಂಟ್ರಿ ಮಾಡುತ್ತೇನೆ. ಬ್ಯಾಂಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಡಿಟ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ಬ್ಯಾಂಕ್ ಬ್ಯಾಲೆನ್ಸನ್ನು ಕರೆಕ್ಷನ್ ಮಾಡೋಣ. ಎಂಟ್ರಿ ಮಾಡಿ ದಿನಾಂಕವನ್ನು ಆಯ್ಕೆ ಮಾಡೋಣ, 31-3-24. ನಂತರ ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಪ್ಡೇಟ್ ಆಗಿದೆ. ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನಮ್ಮ ಈಕ್ವಿಟಿ ಪ್ಲಸ್ ಲಯಬಿಲಿಟಿ ನಮ್ಮ ಅಸೆಟಿಗೆ ಸಮನಾಗಿರಬೇಕು. ನಂತರ ನಾವು ಸಭೆಯನ್ನು ಮುಕ್ತಾಯಗೊಳಿಸಬೇಕು. ಇಲ್ಲಿ ನಮಗೆ 200 ರೂಪಾಯಿಗಳು ಅನ್ಮ್ಯಾಚ್ಡ್ ಅಮೌಂಟ್ನಲ್ಲಿ ಕಾಣಿಸ್ತಾ ಇದೆ. ನಾವೀಗ ಎಲ್ಲ ಎಂಟ್ರಿಯನ್ನು ಮತ್ತೊಮ್ಮೆ ಚೆಕ್ ಮಾಡಬೇಕು. ಅದರ ಹೊರತಾಗಿ ನಾವು ಇಲ್ಲಿ ಕ್ಲೋಸ್ ಮೀಟಿಂಗ್ ಕೊಟ್ಟರೆ ಮೀಟಿಂಗ್ ಕ್ಲೋಸ್ ಆಗುವುದಿಲ್ಲ. ಈ ರೀತಿಯ ಪಾಪಪ್ಪನ್ನು ನಾವು ಕಾಣ್ತೇವೆ, "Asset is not equal to equity plus liability." ಈ 200 ರೂಪಾಯಿ ಮಿಸ್ಮ್ಯಾಚ್ನಿಂದ ನಮ್ಮ ಮೀಟಿಂಗ್ ಕ್ಲೋಸ್ ಮಾಡಲಾಗುತ್ತಿಲ್ಲ. ಅದಕ್ಕಾಗಿ ನಾವು ಟ್ರಾನ್ಸ್ಫರ್ ಟು ಸಸ್ಪೆನ್ಸ್ ಅಕೌಂಟಿಗೆ ಇದನ್ನು ಹಾಕಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ, "Do you want to transfer the amount to suspense account?" Yes, transfer ಕೊಟ್ಟಾಗ ನಮ್ಮ ಹಣ ಸಸ್ಪೆನ್ಸ್ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ. ಇಲ್ಲಿ ಅನ್ಮ್ಯಾಚ್ಡ್ ಅಮೌಂಟ್ನಿಂದ ಬಂದ 200 ರೂಪಾಯಿಗಳನ್ನು ನಾವು ಸಸ್ಪೆನ್ಸ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದಾಗ ಅದನ್ನು ನಾವಿಲ್ಲಿ ಫಿಕ್ಸ್ಡ್ ಅಸೆಟ್ನಲ್ಲಿ ಕಾಣಬಹುದು. ನಂತರ ಮೀಟಿಂಗ್ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಸಮ್ಮರಿ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಎಂಟ್ರಿ ಮಾಡಿದ ಎಲ್ಲ ಡಾಟಾಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಕ್ಲೋಸ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಎಸ್, ಕ್ಲೋಸ್ it ಮೇಲೆ ಕ್ಲಿಕ್ ಮಾಡಿ. ಮೀಟಿಂಗ್ ಸಕ್ಸಸ್ಫುಲಿ ಕ್ಲೋಸ್ ಆಗಿದೆ. ಧನ್ಯವಾದಗಳು.